ಓಂ ಶ್ರೀ ಗುರುದೇವಾಯ ನಮಃ. Sjgurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ನಾಗಿ ಬಹಳ ಸುಂದರವಾಗಿ ನಮ್ಮ ನಿಮ್ಮೆಲ್ಲರಿಗೆ ಹಾಸ್ಯ ಭರಿತದಿಂದ ತಮ್ಮ ಉಪದೇಶಾಮೃತವನ್ನು ನೀಡಿರ್ತಕ್ಕಂಥ ಯಾಳ್ವಾರ ಪೂಜ್ಯರಲ್ಲಿಯೂ ಸಹ ಭಕ್ತಿಯ ಶರಣೆಂದು, ನಮ್ಮ ಪಕ್ಕದ ಹಳ್ಳಿಯವರಾಗಿರ್ತಕ್ಕಂಥ ಶರಣಶ್ರೀ ಅಡವೇಶ ಶಾಸ್ತ್ರಿಯವರಲ್ಲಿಯೂ ಸಹ ಭಕ್ತಿಯ ಶರಣೆಂದು, ಮೆಟಗುಡ್ಡದ ಮಾತಾಜಿಯವರಲ್ಲಿಯೂ ಹಾಗೂ ಇನ್ನೋರ್ವ ಮಾತಾಜಿಯವರಲ್ಲಿಯೂ, ಗಂಗನ ಬೂದಾಳದ ಪರಮ ಪೂಜ್ಯರಲ್ಲಿಯೂ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸರ್ವ ಪೂಜ್ಯರಲ್ಲಿಯೂ ಸಹ ಭಕ್ತಿಯ ಶರಣೆಂದು, ಈ ಪುಣ್ಯಮಯವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಸಮಸ್ತ ಭಕ್ತ ಭಕ್ತೆಯರ ಹೃದಯ ಮಂದಿರದಲ್ಲಿ ವಿರಾಜಮಾನಾಗಿ ಬೆಳಗತಕ್ಕಂಥ ಭಗವಂತನಿಗೆ ಶರಣೆಂದು. ಅಧಿಕರಣ ವಿಷಯ ಬಹಳ ಸುಂದರವಾಗಿರ್ತಕ್ಕಂಥದ್ದು. ಶಾಸ್ತ್ರಿಗಳು ಹೇಳಿದರು, ಸಾಮಾನ್ಯ ಮಾತಲ್ಲ ಅದು ಅಂತಂದ್ರು. ಮಾತಾಜಿಯವರು ಬಹಳ ಸುಂದರವಾಗಿ ಹೇಳಿದ್ರು ಅದರ ಬಗ್ಗೆ. ಆ ಅಧ್ಯಾಯದ ಹೆಸರು ಏನಂತಂದ್ರ ರಾಜವಿದ್ಯಾ ರಾಜಗುಹ್ಯ ಯೋಗ ಅಂತಂದ್ರ. ಎದಕ್ಕೆ ವಿದ್ಯೆ ಅಂದ್ರು ಅಂದ್ರ ಎದಕ್ಕಂದ್ರ ಆಧ್ಯಾತ್ಮ ವಿದ್ಯೆನೇ ಶ್ರೇಷ್ಠವಾಗಿರ್ತಕ್ಕಂಥ ವಿದ್ಯೆ ಅಂತ ಹೇಳ್ಕೊತ ಬಂದ್ರು. ಇಲ್ಲಿ ಒಂದು ಇಪ್ಪತ್ತೆರಡನೇ ಶ್ಲೋಕವಾಗಿರ್ತಕ್ಕಂಥ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥ ಶ್ಲೋಕದು. ಅನನ್ಯಾಶ್ಚಿಂತು ಯಂತೋ ಮಾಂ ಯೇ ಜನಾ ಪರಿ ಉಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮ ವಹಾಮ್ಯಹಂ ಅಂದು ನೋಡು. ನಾವೇನಾದ್ರೂ ಮಾಡಿದ್ರೆ ಭಾರವನ್ನ ಯಾರ್ಯಾರಿಗಾರ ಹಾಕ್ತಿವ್, ಆದ್ರೆ ಭಗವಂತ ಏನನ್ನಂದ್ರ ನೀವು ಬರೇ ಅವನನ್ನ ಸ್ಮರಣೆ ಮಾಡ್ರಿ. ಹೆಂಗ ಸ್ಮರಣೆ ಮಾಡ್ರಿ? ಅಲ್ಲೇಟ್ ಹತ್ತಿದಲ್ಲಿ ಹತ್ತು, ಇಲ್ಲೇಟ್ ಹತ್ತಿದಲ್ಲಿ ಹತ್ತು ಅಂತ ಸ್ಮರಣೆ ಅಲ್ಲ, ಅನನ್ಯವಾಗಿರ್ತಕ್ಕಂಥದ್ದು. ನಾವೇನಾದ್ರೂ ನಂಬಿದೀವಂದ್ರೆ ದೃಢಭಕ್ತಿ ಅಂತಾರ ಅದಕ್ಕೆ. ನಾ ಅಲ್ಲೇಟ್ ಹತ್ತಿರ ಹತ್ತು, ಇಲ್ಲೇಟ್ ಹತ್ತಿರ ಹತ್ತು ಅಂತ ಭಕ್ತಿಗೆ ದೃಢ ಅದೃಢ ಭಕ್ತಿ ಅಂತಾರ ನೋಡಿ. ಹಾಗಾದ್ರೆ ಕಾಶಿನಾಥ್ ಸ್ವಾಮೀಜಿಯವರು ಬಹಳ ಸುಂದರವಾಗಿ ಹೇಳಿದ್ರು. ಯಾಕೆಂತಂದ್ರ ಅಪಗೋಳಿದ್ದಲ್ಲಿ ಜನ ಜಾತ್ರೆನ ಇರ್ತಿತ್ತು, ಈಗ ಯಾಕಿಲ್ಲ? ಅವರ ಸ್ವರೂಪದಲ್ಲಿ ಪೂಜ್ಯರಾಗಿರ್ತಕ್ಕಂಥವರದಾರ.
ಅದಕ್ಕ ನಮ್ಮ ಭಕ್ತಿ ದೃಢವಾಗಿರ್ಬೇಕು. ಅವಾಗ ಹೆಂಗಿತ್ತು ಹಂಗ ಇತ್ತು ಅಂತಂದ್ರೆ ಸುಟ್ಟು ತುಂಬತದೆ ನಾಳೆಗೆ. ಅದಕ್ಕ ಅನನ್ಯವಾಗಿ ನಾವು ಏನನ್ನಾದರೂ ಸ್ಮರಣೆ ಮಾಡಿದ್ರ ನಿಶ್ಚಲವಾದ ಭಕ್ತಿ ಬೇಕು. ಅದಕ್ಕೆ ತ್ರಿಕರಣ ಪೂರ್ವಕ ಅಂತಾರ. ಜಪಯಜ್ಞ ಅಂದ್ರೆ ಎಂತ ತಪಸ್ಸದು. ಈಗ ಅಲ್ಲಿ ಜಪ ಮಾಡಕತ್ತಾರ, ಅದರಿಂದ ಫಲ ಏನಂತಂದ್ರ ಸರ್ವ ಇಷ್ಟಾರ್ಥ ಸಿದ್ಧಿ. ಅದು ಸರ್ವ ಇಷ್ಟಾರ್ಥ ಅಂದ್ರೆ ಆಸ್ತಿ, ಬಂಗಾರ, ಅಧಿಕಾರ ಅಲ್ಲ. ನಮಗ ಮೋಕ್ಷವನ್ನ ಕೊಡ್ತಕ್ಕಂಥದ್ದು ಏನೈತಿ ಅದು ಇಷ್ಟಾರ್ಥ ಸಿದ್ಧಿ ಅಂತ ನೋಡು. ಅದು ನಿಷ್ಕಾಮ್ಯ ಭಕ್ತ ಅಷ್ಟ ಅದು ಸಂಕಲ್ಪ ಮಾಡ್ತಾನಂತ. ಇಬ್ಬರಿರ್ತಾರ ಭಕ್ತರು, ಒಬ್ಬ ಕಾಮ್ಯ ಭಕ್ತ ಅಂತಕ್ಕಂತ ಇರ್ತಾನ. ಅವ ಕಾಮ್ಯ ಭಕ್ತ ಏನ್ ಕೇಳ್ತಾನಂದ್ರ ಸರ್ವ ಐಶ್ವರ್ಯವನ್ನ ಕೇಳ್ತಾನ, ಮಕ್ಕಳು ಕೇಳ್ತಾನ, ನನಗೆ ಅಧಿಕಾರ ಬೇಕಂತ ಕೇಳ್ತಾನ. ಇವ ಕಾಮ್ಯ ಭಕ್ತ ಅಷ್ಟ. ನಿಷ್ಕಾಮ್ಯ ಭಕ್ತನಿಗೆ ಹೇಳ್ತಕ್ಕಂಥ ಮಾತಿದು. ದೇವಿ ಪುರಾಣದಲ್ಲಿ ಚಿದಾನಂದ ಅವಧೂತರು ಬಹಳ ಸುಂದರವಾಗಿ ಹೇಳ್ತಾ ಬರ್ತಾರ. ಚಿಂತಿ ಮನೀದ್ ಮಾಡಿದಿರಂದ್ರ ಸ್ವರ್ಗತೀವ್ರಿ ನೀವು, ಹೌದಲ್ಲ? ಏನೋ ಮರ ಒಂದ್ ವರ್ಷ ಎರಡು ವರ್ಷ ಲಗ್ನ ಆಗಿರ್ತೈತಿ, ಆದಾಗ ಅವ್ ನೋಡ್ಬೇಕು ಒಂದ್ ಎರಡು ಮಕ್ಳಕ್ಕವು, ಎರಡು ವರ್ಷ ಮೂರ್ ಮಕ್ಳಕ್ಕವನ್ರಿ, ಎರಡ ಮಕ್ಳಕ್ಕವು. ಅವಾಗ ಅವಂಗೆ ಚಿಂತೆ ಹತ್ತೈತಿ, ಏನು ದುಡಿಯಾವಲ್ಲ, ದುಃಖ ಬಡಿಯಾವಲ್ಲ, ಬರೀ ಶರೀರ ಕೊಡ್ಕೋತ ಅಡ್ಡಾಡವ. ಅವಂಗೆ ಚಿಂತೆ ಆಗತ್ತೆ. ಅವಾಗ ಅಂತಾರ ನೋಡಿ ಹಿರಿಯರಾಗಿರ್ತದೆ, ಏನಂತಾರಂದ್ರ, ಯಾಕೋ ಎಷ್ಟು ಚಿಂತೆ ಮಾಡಕತ್ತಿ, ಲಗ್ನದಾಗ ಎಷ್ಟು ಹಸನ್ಮುಖಿ ಆಗಿದ್ದಿ, ನಕ್ಕೋತ ಇದ್ದಲ್ಲ ಅಂತಂತ. ಚಿಂತೆ ಏನು ಮಾಡುತ್ತಂದ್ರ ನಿನ್ನನ್ನು ಸುಟ್ಟು ಹಾಕತ್ ನೋಡು. ಅದಕ್ಕೆ ದೇವಿ ಪುರಾಣದಲ್ಲಿ ಪೀಠಿಕಾ ಅಧ್ಯಾಯದಲ್ಲಿ ಒಂದು ಮಾತನ್ನು ಹೇಳ್ತಾರ. ಏನ್ ಹೇಳ್ತಾರಂದ್ರ, ಚಿಂತಿಗೆಯು ಚಿಂತಾಮಣಿ ಇದು ಅಂದ್ರು ನೋಡು, ಅಂತು ಕಾಮ್ಯಕ್ಕೆ ಕಾಮಧೇನಿದು ಅಂದ್ರು ನೋಡು. ಅಲ್ಲಿ ದೇವಿಯ ಒಂದು ಸ್ಮರಣೆ ಮಾಡಿದೆ ಅಂದ್ರೆ ಅದಕ್ಕೆ ಚಿಂತನ ಅಂತಾರ. ಅದಕ್ಕೆ ಸ್ವರ್ಗದ ನೋಡಿ ನೀನು ಹೆಂಗ ಅಕ್ಕಿ ಅಂತಂದ್ರೆ ನೋಡಿದ ಕೂಡ ಮುಖಲಕ್ಷಣ ಹೆಂಗ ಎಷ್ಟು ಹಸನ್ಮುಖಿ ಆಗಿರ್ತಾರ. ದೇವಿ ಪಾರಾಯಣ ಮಾಡ್ಲಿ, ಭಗವದ್ಗೀತೆಯನ್ನು ಓದಲಿ, ನಿಜಗಿನವ್ರ ಶಾಸ್ತ್ರವನ್ನು ಓದೋರಿಗೆ ಅವ್ರ ಮುಖ ನೋಡಿದ್ರೆ ಆನಂದ ಆಗತ್ತ. ಯಾಕಾಗತ್ತ? ಅವ್ರ ಚಿಂತನೆ ಮಾಡ್ತಿರ್ತಾರ. ಅದಕ್ಕೆ ಇಲ್ಲಿ ಅನನ್ಯವಾಗಿ ಚಿಂತನೆಯನ್ನು ಮಾಡು. ಯಾರ್ ಚಿಂತೆ ಮಾಡು? ಹೆಂಡತಿ ಚಿಂತೆ ಮಾಡಂದಿಲ್ಲ ಇವರು, ಹೆಂಡತಿಗಳು ಗಂಡನ್ ಚಿಂತೆ ಮಾಡಂದಿಲ್ಲ. ನಿಮ್ಮ ಗುರು ಆಗಿರ್ತಕ್ಕಂತ ಶ್ರದ್ಧಾನಂದ ಚಿಂತನೆ ಮಾಡಂದ್ರು ನೋಡು. ಅವ್ರು ಮಾಡಿದ್ರಂದ್ರೆ ಎಷ್ಟು ನೋಡಿ, ಎಷ್ಟು ಚಂದ ನೋಡು, ವಿಭೂತಿಯನ್ನ ಧಾರಣ ಮಾಡ್ಕೊಂಡು ಬಂದಿರಿ. ನಂತರ ಮನಸ್ಸಿನೊಳಗೆ ಗುರುವಿನ ಸ್ಮರಣೆ ಐತಿ. ಗುರುವಿನ ಸ್ಮರಣೆ ಇತ್ತಂದ್ರೆ ಏನ್ ಅನ್ಸ್ತತಿ? ಇವ್ರು ನಿಮ್ಮ ಎಲ್ಲರ ಮುಖ ಹಸನ್ಮುಖಿ ಆಗಿರ್ತತಿ. ನೀವು ಮನೆಯಂದ ತಗೊಂಡು ಬಂದಿರಂದ್ರೆ ಏನಾಗತ್ತ? ಜೋತ್ ಮುಖ ಹಾಕೊಂಡ್ ಕುಂದಿರ್ತೀರಿ. ಅದಕ್ಕೆ ಚಿಂತೆ ಅಂತಾರ. ಇಲ್ಲಿ ಭಗವಂತನ ಸ್ಮರಣೆ, ಗುರುವಿನ ಸ್ಮರಣೆ ಮಾಡಿದ್ರಂದ್ರ ಅದಕ್ಕೆ ಚಿಂತನ ಅಂತಾರ ನೋಡಿ. ಅಲ್ಲೇ ದೇವಿ ಪುರಾಣದಾಗ ಹೇಳ್ತಾರ, ಕುಳಿತು ನೆನೆಯಲು ಬೇಕು ದೇವಿಯ, ನಿಲುತು ನೆನೆಯಲು ಬೇಕು, ನಲು ಒಲುವಿನ ಮಾತುಗಳನ್ನಾಡುತ್ತ ನೆನೆಯುತ್ತಿರಬೇಕಂದ್ರು. ನೀವೇನಾದ್ರೂ ಮಾತಾಡ ಮಾತಾಡುವಾಗ ಭಗವಂತ ಅಂತಂದು ನೀವು ಮಾಡ್ರಿ, ಅದು ಎಲ್ಲಾ ಕೆಲಸ ಸಕ್ಸಸ್ ಆಗತ್ತ. ಮತ್ತೆ ನೀವೇನಾದ್ರೂ ಕಾರ್ಯವನ್ನ ಮಾಡುವಾಗ ಏನೇನ್ರ ಸ್ಮರಣ ಮಾಡಿದ್ರಿ ಅಂದ್ರೆ ಆ ಕೆಲಸನ ಆಗುದು ನೋಡು. ಭಗವಂತನ ಸ್ಮರಣೆ, ಭಗವತಿಯ ಸ್ಮರಣೆ, ಗುರುವಿನ ಸ್ಮರಣೆ ಮಾಡಿದ್ರೆ ಎಲ್ಲಾ ಕಾರ್ಯ ಸಿದ್ಧಿ ಆಗತ್ತ. ನೀವು ಮಾಡುವ ಪ್ರಸಾದದಲ್ಲಿ ಭಗವತ್ ಸ್ಮರಣೆ ಇತ್ತಂದ್ರ ಸ್ವಲ್ಪ ಇದ್ದಿದ್ದು ಬಹಳಷ್ಟಾಗತ್ ನೋಡ್ ಅಂತಾರ ನೋಡ್ರಿ. ನಾ ಸ್ವಲ್ಪ ಮಾಡಿದ್ವು, ಜಂಗಮರ ಕರೆಸಿ ಪ್ರಸಾದ ಮಾಡಿಸಿದ್ವು, ಅದು ಏನೋ ಏನೋ ಅದು ಜಂಗಮರ ಒಂದು ಆಶೀರ್ವಾದ. ಅಪ್ಪಗಳು ಬಾ ಪ್ರಸಾದಕ್ಕಂತ ನೋಡ್ಬೇಕು ನೀವು. ಅವರು ಏನೇ ಇರ್ತಾರೆ ತೊಗೊಂಬಂದ್ ಬಡಸ್ರಿ ಬಡಸ್ರಿ ಅಂತಿರ್ತಾರ. ಅಂದ್ರ ಆ ಭಗವಂತನ ಒಂದು ಸ್ಮರಣೆ ಹೆಂಗಿರ್ತೈತೆ ಅಂದ್ರ ಅದು ಅಲ್ಲಿ ವೃದ್ಧಿ ಮಾಡ್ತಕ್ಕಂತ ಕೆಲಸ ಇರ್ತೈತಿ. ಅಂತ ವೃದ್ಧಿ ಮಾಡುವಂತ ಸ್ಮರಣೆ ಹೆಂಗಿರ್ತೈತೆ. ಅದಕ್ಕ ಅನನ್ಯವಾಗಿ ನಾವೇನನ್ನಾದರೂ ಸ್ಮರಣೆ ಮಾಡ್ಬೇಕಂದ್ರ ಕುಂತಾಗ, ನಿಂತಾಗ, ಅಡ್ಡಾಡುವಾಗ ಯಾವಾಗಲೂ ಸಹ ಆ ಭಗವಂತನ ಗುರುವಿನ ಸ್ಮರಣೆ ಇತ್ತಂದ್ರ ನಿನ್ನ ಕಷ್ಟ ನಿವೃತ್ತಿ ಆಗತ್ ನೋಡೋದು. ಮತ್ತ ಕಾಮ್ಯದಿಂದ ಮಾಡಿದ್ರೆ ಕಷ್ಟ ನಿವೃತ್ತಿ ಆಗತ್ತ. ಇಲ್ಲ ದೇವ ನನ್ನನ್ನ ಮುಕ್ತನನ್ನ ಮಾಡು, ಪುನರ್ಜನ್ಮನ ವಿದ್ಯತೆ ಅಂತ ಅಮ್ಮವ್ರು ಹೇಳಿದ್ರು. ನನ್ನ ಮತ್ತೆ ಹೊಳ್ಳಿ ಹುಟ್ಟಿ ಬರ್ಲಾರ್ದಂತ ಒಂದು ಜಗಾಕ ಕಳಸಪ್ಪ ತಂದೆ ಅಂದ್ರ ಹೊಳ್ಳಿ ನೀವು ಹೊಟ್ಟಿಲಿ ಹೊಳ್ಳಿ ಹುಟ್ಟಿ ಭೂಮಿ ಮೇಲೆ ಬರುವುದಿಲ್ಲ, ಮುಕ್ತನೇ ಆಗ್ತೆ ಅಂತಕ್ಕಂಥ. ಅದಕ್ಕ ನಾವು ಯಾವಾಗಲೂ ಸಹ ಆ ಭಗವಂತನ ಭಗವತಿ ಸ್ಮರಣೆ ಇತ್ತು ಅಂದ್ರ ನಮಗೆ ರಕ್ಷಣೆ ಮಾಡ್ತಂತಕ್ಕಂಥದ್ದು. ಅದಕ್ಕ ಅನನ್ಯ ಅನನ್ಯಾಶ್ಚಿಂತು ಎಂತೋ ಮಾಂ ಏ ಜನ ಪರಿ ಉಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮ ಅಂತಂದ್ರು ನೋಡು. ಕೊನೆಯದಾಗಿ ಏನಂದ್ರ ಅಂದ್ರ ಆಗ ಶಾ ನಮ್ಮ ಅರಿವೇಶ್ ಶಾಸ್ತ್ರಿಗಳು ಹೇಳಿದ್ರು, ಅಷ್ಟ ಐಶ್ವರ್ಯಗಳನ್ನ ಗಳಿಸುವುದು ಮುಖ್ಯ ಅಲ್ಲ, ಅದನ್ನ ಉಳಿಸುವುದು ಬಹಳ ಮುಖ್ಯ ಐತಿ. ಹೆಂಗಂತ ಅಂದ್ರ ನೀ ಸಾಕಷ್ಟು ಗಳಿಸಿರ್ಬೇಕು, ಅದನ್ನು ಉಳಿಸ್ಬೇಕಂತಂದ್ರ ಭಗವಂತನ ಸ್ಮರಣೆ ಇದ್ರೆ ಉಳಿತೈತಿ. ಏನೇನೇನೇನು ವಿಚಾರ ಮಾಡ್ಕೋತ ಹೋದೆ ಅಂದ್ರ ತನ್ನ ಕಾಲದಾಗ ನಾಶ ಆಗಿ ಹೋಗುತ್ತೆ ನೋಡು. ಎಂತೆಂತ ರಾಜ ವೈಭವಗಳು ನಾಶ ಆಗಾಗೈತಂದ್ರ ಅಧರ್ಮದಿಂದ ನಾಶ ಆಗ್ಯಾವ. ಅದಕ್ಕೆ ಅಂಥದ್ ಎಲ್ಲವನ್ನ ಉಳಿಬೇಕಂತಂದ್ರ ಇಂಥ ಮಹಾತ್ಮರ ವಾಣಿಯಿಂದ ಕೇಳ. ಅದಕ್ಕ ಯೋಗ ಕ್ಷೇಮ ವಹಾಮ್ಯಹಂ ಅಂದ್ರ ನೋಡು. ಯೋಗಕ್ಷೇಮ ಪತ್ರದಾಗಿತ್ತು ಮೊದಲು, ಈ ಮೊಬೈಲ್ ಇಲ್ಲಿಗದು ಪತ್ರದಾಗ ಇತ್ತಲ್ರಿ. ಯೋಗಕ್ಷೇಮವನ್ನ ಅಂತ ಬರಿತಿದ್ರಲ್ರಿ. ಪತ್ರನ ನೋಡಿಲಿ ಹುಡುಗರು, ಎಲ್ಲಿ ಮೊಬೈಲ್ ಬಂದಂತ ಎಲ್ಲಿ ಪತ್ರ ಎಲ್ಲಿ ನಿಮ್ಮ ಯೋಗಕ್ಷೇಮ ಅಂತ ಅಂತಾರೆ. ಯೋಗಕ್ಷೇಮವನ್ನ ಆ ಭಗವಂತ ಏನಂತಾನಂದ್ರ ನನಗ್ ಬಿಡ್ರಿ ಅಂತ ನೋಡು. ನೀವೇನ್ ಮಾಡ್ಬೇಕ್ರಿ? ಆ ದೇವ ಸ್ಮರಣೆಯನ್ನ, ಆ ಭಗವಂತನ ಸ್ಮರಣೆಯನ್ನ, ಗುರುವಿನ ಸ್ಮರಣೆ ಮಾಡಿದ್ರಂದ್ರ ನಿಮಗ ಕಷ್ಟ ಬಂದಾಗ ಅಮ್ಮಾರು ಹೇಳಿದ್ರು, ಆಚೆ ಕಡೆ ಅಮ್ಮಾರು, ಗುಡ್ಡದಾಗ ಕಲ್ಲಾಗ ಮಳೆಯೊಳಗ ನಂತರ ಕಾಲಾಗ ಮುಳ್ಳು ನಟ್ರ ಸತೆ ಕಾಲಾನ ಮುಳ್ಳು ತೆಗಿತ ದೇವಿ ಅಂತ ಕರುಣಾಮಯ ನೋಡು. ಅದಕ್ಕ ಎಂತ ಭಾವ ಇರಬೇಕಂದ್ರ ಸದ್ಭಾವ ಇರಬೇಕು. ದೇವತಾ ಭಾವ ಇದ್ರೆ ಹಂಗ ರಕ್ಷಣೆ ಮಾಡ್ತಾರ. ಇಲ್ಲಿಕ್ಕ ಅಂದ್ರೆ ಕಾಲು ಕಡಿಸ್ಕೊಂಡು ಹೋಗ್ತಾರ ಅವ್ರು ಒಂದ್ ಮಂದಿ. ಆ ಅದಕ್ಕ ಅಂತ ಭಾವನೆಯನ್ನು ಬರಬೇಕಂತಂದ್ರ ಇಂಥ ಸತ್ಸಂಗದಲ್ಲಿ ಮೂರ ದಿನ ಸತ್ಸಂಗ ಇದು, ಆದ್ರ ಐದು ಶಾಸ್ತ್ರ ಅದಕ್ಕೆ ಅಮ್ಮವರು ಹೇಳಿದ್ರು. ಅದಕ್ಕೆ ನಾಳೆ ದಿನಾನು ಸಹ ತಾವುಗಳು ದೌಡು ಬಂದು ಎಲ್ಲರೂ ಸಹ ಭಕ್ತರು ಆ ಮಾತಾಜಿಯವರ ಶರಣರ ಅಮೃತವಾಣಿಯನ್ನು ಕೇಳಿ ಧನ್ಯರಾಗಬೇಕಂತಕ್ಕಂತ ಹೇಳಿ ಈ ವಾಗ್ರೂಪ ಸೇವೆಯನ್ನ ಸದ್ಗುರುನಾಥ ಜಗನ್ಮಾತೆ ಅಡಿದಾರ್ ಸಮರ್ಪ. ಓಂ ಶಾಂತಿ.
ಇಲ್ಲಿ ಪರ್ಯಂತರವಾಗಿ.